ಬಂಧುಗಳೇ, ಮೊದಲನೇದಾಗಿ ಕ್ಷಮೆ ಇರಲಿ. ಚಾಮರಾಜನಗರದಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಮುಗಿಸ್ಕೊಂಡು ಬಂದದ್ದು ತಡ ಆಯಿತು. Sorry madam, Radha madam and team. ವೇದಿಕೆ ಮೇಲೆ ಇರ್ತಕ್ಕಂಥ ಪೂಜ್ಯ ಬಿಕ್ಕುಣಿಯರು ಹಾಗೂ ಪೂಜ್ಯ ಸ್ವಾಮೀಜಿಯವರು ಹಾಗೂ ಎಲ್ಲ ನನ್ನ ಹಿರಿಯರು, ಬಹುಜನ ಚಳವಳಿಯ, ಅಂಬೇಡ್ಕರ್ವಾದಿ ಚಳವಳಿಯ ಎಲ್ಲ ಹಿರಿಯರ ಅವರಲ್ಲೂ ಕ್ಷಮೆಯನ್ನು ಕೋರ್ತಾ, ಸಾಂಪ್ರದಾಯಿಕವಾಗಿ ಅಧ್ಯಕ್ಷರ ಭಾಷಣ ಆದಮೇಲೆ ಮಾತಾಡಬಾರ್ದು. ಸಂಪ್ರದಾಯ ನಾವೇ ಮಾಡ್ಕೊಂಡಿರೋದಲ್ವ, ಮುರಿಬೋದು ಅದನ್ನು, ತೊಂದರೆ ಇಲ್ಲ, ನಮ್ಮ ಸಂಪ್ರದಾಯ ಅದು. ಬಂಧುಗಳೇ, ಬಹುಶಃ ಬೆಳಿಗ್ಗೆ ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ಹದಿನೈದು ನಿಮಿಷ ಆಗ್ತಾ ಇದೆ. ಸಾಕಷ್ಟು ವಿಚಾರಗಳು ಚರ್ಚೆ ಆಗಿದೆ. ವಿಶೇಷವಾಗಿ ರಾಧಾ ಮೇಡಮ್ ಅವರು ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿದ್ದಾರೆ. ಅದು ಹೊಸ ಪ್ರಯತ್ನ ಅಂತ ಹೇಳಲ್ಲ ನಾನು, ದೊಡ್ಡ ಪ್ರಯತ್ನ ಅಂತ ಹೇಳ್ತೀನಿ. ಯಾಕೆಂದರೆ ಒಂದು ಹಾಡನ್ನು, ಸಾಹಿತ್ಯವನ್ನು ರಚನೆ ಮಾಡೋದು, ಅದಕ್ಕೆ ರಾಗ ಸಂಯೋಜನೆಯನ್ನು ಹಾಕೋದು, ಮತ್ತು ಹಾಡೋದು, ಮೂರು ಕೂಡ ಭಿನ್ನ ಭಿನ್ನವಾದಂಥ ಕಲೆ, ಮೂರು ಭಿನ್ನವಾದಂಥ ಕಲೆ. ಮತ್ತು ಆ ಮೂರು ಕೂಡ ನಮಗಷ್ಟು ಸುಲಭವಾಗಿ ಸಿಕ್ಕಿರಲಿಲ್ಲ, ದಕ್ಕಿರಲಿಲ್ಲ. ಸೊ ಒಂದು ಹಾಡಿಗೆ ರಾಗ ಸಂಯೋಜನೆ ಮಾಡಬೇಕು ಅಂದರೆ ಅದಕ್ಕೆ ನೀವು ಕರ್ನಾಟಿಕ್ ಮ್ಯೂಸಿಕ್ಕೇ ಕಲ್ತಿರಬೇಕು, ಹಿಂದೂಸ್ತಾನಿ ಮ್ಯೂಸಿಕ್ಕೇ ಕಲ್ತಿರಬೇಕು. ಯಾವ ರಾಗ, ಯಾವ ತಾಳ, ತಾಳ ರಾಗ ಇಲ್ಲದೆ ನೀವು ಹೆಂಗೆ ರಾಗ ಸಂಯೋಜನೆ ಮಾಡ್ತೀರಿ ಅಂತಕ್ಕಂಥದ್ದು. ಮತ್ತು ಸಾಹಿತ್ಯ ಬರೀಬೇಕು ಅಂದರೆ ನೀವು ಲಿಟ್ರೇಚರ್ ಸ್ಟೂಡೆಂಟೇ ಆಗಿರಬೇಕು, ಕನ್ನಡ ಎಮ್ ಎ ಮಾಡಿರಬೇಕು, ಪಂಡಿತರಾಗಿರಬೇಕು, ಸಾಹಿತ್ಯದ ಬಗ್ಗೆ ಅಪಾರವಾದ ಜ್ಞಾನ. ಈ ಥರ ನಮ್ಮ ಮೂಲ ನಿವಾಸಿ ಸಮುದಾಯಗಳನ್ನು ಸಾಹಿತ್ಯದಿಂದ, ಸಂಗೀತದಿಂದ, ಗಾಯನದಿಂದ ದೂರ ಇಟ್ಟು ಕೇವಲ ಕೆಲವರೇ ಆ ಕ್ಷೇತ್ರದಲ್ಲಿ ವಿಜೃಂಭಿಸ್ತಾ ಇದ್ದಂತಹ ಕಾಲಘಟ್ಟದಲ್ಲಿ ಹಂಗೆ ನೋಡಿಕೊಂಡ್ರೆ ಸಾಹಿತ್ಯಕ್ಕೆ ಈ ದೇಶದ ಮೂಲ ನಿವಾಸಿಗಳೇ ಬೇರು. ಯಾಕೆಂದರೆ ಜನಪದ ಸಾಹಿತ್ಯ ಹುಟ್ಟುದ್ದೇ ಮೂಲ ನಿವಾಸಿಗಳಲ್ಲಿ. ಹಾಗಾಗಿ ಇಡೀ ಜನಪದ ಸಾಹಿತ್ಯ ಎಲ್ಲ ಸಾಹಿತ್ಯಗಳ ತಾಯಿ ಬೇರು ಅದು. ನಾನು ಕನ್ನಡ ಮೇಷ್ಟ್ರು, ಹಾಗಾಗಿ ನಾವು ನವ್ಯ ಸಾಹಿತ್ಯ, ನವೋದಯ ಸಾಹಿತ್ಯ, ಪ್ರಗತಿಶೀಲ ಸಾಹಿತ್ಯ, ಬಂಡಾಯ ಸಾಹಿತ್ಯ, ಏನೇನೋ ಸಾಹಿತ್ಯಗಳನ್ನ ಓದಿಸ್ತಿರ್ತೀವಿ ಮಕ್ಕಳಿಗೆ. ಅದಕ್ಕೂ ಮುಂಚೆ ಪೂರ್ವದ ಹಳೆಗನ್ನಡ, ಹಳೆಗನ್ನಡ, ನಡುಗನ್ನಡ ಅಂತ ಅಲ್ಲೆಲ್ಲೂ ಕೂಡ ಜನಪದವನ್ನು ತೆಗೆದುಕೊಳ್ಳೋದಿಲ್ಲ. ಆದರೆ ಜಾನಪದ ಅಂತಕ್ಕಂಥದ್ದು ತಾಯಿ ಬೇರು, ಎಲ್ಲ ಸಾಹಿತ್ಯಗಳ ಮೂಲ ಜನಪದ. ಆ ಜನಪದವನ್ನು ಕಟ್ಟಿದವರು ನಾವು. ಹಾಗಾಗಿ ಸಾಹಿತ್ಯ ನಮಗೆ ಹೊಸದಲ್ಲ. ಮತ್ತು ರಾಗ ಹಾಡು ಅಂದರೆ ಇಲ್ಲಿ ಕೂತಿರೋರು ವೇದಿಕೆ ಮೇಲೆ ಹಿಂದಿರ್ತಕ್ಕಂಥವ್ರು ಹಿಡ್ಕೊಂಡು ಎಲ್ಲರ ತನಕನೂ ಇಲ್ಲಿ ತಾಳ ಹಾಕದೆ ಹಾಡು ಹೇಳದೆ ಇರೋರು ಯಾರೂ ಇಲ್ಲ. ಎಲ್ರಿಗೂ ಸಾಹಿತ್ಯದ ಬಗ್ಗೆ, ಸಂಗೀತದ ಬಗ್ಗೆ, ಗಾಯನದ ಬಗ್ಗೆ ಅಪಾರವಾದಂತಹ ಕಾಳಜಿ ಅಥವಾ ಏನು ಪ್ರತಿಭೆ ಇದೆ. ಅದು ಕೆಲವ್ರಿಗೆ ಮಾತ್ರ ಅವಕಾಶ ಸಿಗುತ್ತೆ ಈ ಥರದೊಂದು ಹಾಡುಗಳನ್ನು ತಯಾರು ಮಾಡಿ ಜನಗಳಿಗೆ ಬಿಡುವಂಥದ್ದು. ಅದು ಎಂಥ ಹಾಡುಗಳು? ಬುದ್ಧರ ಹಾಡುಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಡುಗಳು, ಅದು ಭಾಳ ಇಂಪಾರ್ಟೆಂಟ್. ಎಂತೆಂಥ ಸಾಹಿತ್ಯವನ್ನು ಬರೆದಿದ್ದಾರೆ, ಎಂತೆಂಥ ಹಾಡುಗಳನ್ನ ಹಾಡೋರಿದ್ದಾರೆ. ಆ, ಬಂಧುಗಳೇ, ನಮ್ಮ ಕೈಗೆ ಪೆನ್ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಏನು ಬೇಕಾದ್ರೂ ಬರೀಬೋದು. ಅಂಬೇಡ್ಕರ್ ಮನಸ್ಸು ಮಾಡಿದರೆ ದೊಡ್ಡ ಕಾದಂಬರಿ ಬರಿಬೋದಾಗಿತ್ತು, ದೊಡ್ಡ ಕಾದಂಬರಿ, ಇಡೀ ಜಗತ್ತೇ ಒಪ್ಪುವಂಥ ಕಾದಂಬರಿ ಬರಿಬೋದಾಗಿತ್ತು, ಜಗತ್ತೇ ಒಪ್ಪುವಂಥ ಕವಿತೆಗಳನ್ನ ಬರಿಬೋದಾಗಿತ್ತು ಅವರು. ಆದರೆ ಅವರು ಪೆನ್ ಎತ್ಕೊಂಡು ಬರೆದದ್ದು ಈ ದೇಶದ ಚರಿತ್ರೆಯನ್ನು, ನಮ್ಮ ನಿಮ್ಮ ವಿಚಾರಗಳನ್ನು ಬರೆದ್ರು. ಹಾಗಾಗಿ ನಾವೆಲ್ಲ ತಯಾರಾಗಿದ್ದೀವಿ. ಇಲ್ಲಿ ಬರೆಯೋರಿಗೆ ನನ್ನ ರಿಕ್ವೆಸ್ಟ್ ಏನಂದರೆ, ಏನೇನೋ ಬರೆಯೋಕ್ಕೆ ತುಂಬ ಜನ ಕವಿಗಳಿದ್ದಾರೆ, ಏನೇನೋ ಹಾಡೋಕ್ಕೆ ತುಂಬ ಜನ ಗಾಯಕರಿದ್ದಾರೆ. ನಾವು ಸಿನಿಮಾ ಗೀತೆಗಳನ್ನು ಹಾಡ್ತಾ ಕೂತ್ಕೊಳ್ಳೋದು, ನಾವು ಒಂದು ರೆಗ್ಯುಲರ್ ಸಾಹಿತ್ಯವನ್ನೇ ಬರೀತಾ ಕೂತ್ಕೊಳ್ಳೋದು ನಮಗೆ ನನಗನ್ಸುತ್ತೆ ಸಮಯ ವ್ಯರ್ಥ ಅಂತ. ಕವಿತೆಗಳನ್ನ ಬರೆಯೋಕ್ಕೆ ಸಾಕಷ್ಟು ಜನ ಇದ್ದಾರೆ, ಬರೀಬಾರ್ದು ಅಂತಲ್ಲ. ನಾವು ಮರಗಿಡಗಳ ಬಗ್ಗೆ ಬರೀಬೋದು, ನಾವು ಪ್ರೀ ಪ್ರೀತಿ ಪ್ರೇಮದ ಕವನಗಳನ್ನ ಬರೀಬೋದು, ನಮ್ಮೊಳಗಡೆನೂ ಭಾವನೆಗಳು ಹುಟ್ಟುತ್ತೆ. ಆದರೆ ಅದನ್ನು ಬರೆಯೋಕ್ಕೆ ಸಾವಿರಾರು ಜನ ಕವಿಗಳಿದ್ದಾರೆ, ಸಾವಿರಾರು ಜನ ಆ, ಬೇರೆ ಬೇರೆ ಸಾಹಿತ್ಯಗಳನ್ನ ಬರೀಲಿಕ್ಕೆ ತುಂಬ ಜನ ಇದ್ದಾರೆ. ಆದರೆ ನಿಜವಾಗ್ಲೂ ನಾವು ಏನು ಬರೀಬೇಕು ಅಂದರೆ ಈ ದೇಶದ ಚರಿತ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರ, ಬುದ್ಧರ ವಿಚಾರ, ನಮ್ಮ ಮೂಲ ನಿವಾಸಿ ಸಮುದಾಯಗಳನ್ನು ಜಾಗೃತಿಗೊಳಿಸ್ಲಿಕ್ಕೇ ನಮ್ಮ ಹಾಡು, ನಮ್ಮ ಕವಿತೆ, ನಮ್ಮ ಮಾತು, ನಮ್ಮ ಚರ್ಚೆ, ನಮ್ಮ ಪ್ರತಿಯೊಂದು ಉಸಿರನ್ನೇ ಅದೇ ಆಡಬೇಕು. ಹಂಗೆ ಮಾಡಿದ ಕಾರಣಕ್ಕೇ ನೈನ್ಟೀನ್ ಟ್ವೆಂಟಿ ಫೈವ್ನಲ್ಲಿ ಆರ್ ಎಸ್ ಎಸ್ ಸ್ಥಾಪನೆ ಮಾಡಿ ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಾಳೆ ರಾಮ ಮಂದಿರ ನಿರ್ಮಾಣ ಮಾಡಿ ಇಡೀ ದೇಶವನ್ನು ತಮ್ಮ ಕೈಗೆ ತಕ್ ತೆಕ್ಕೆಯಾಗಿ ತೆಗೆದುಕೊಳ್ಳೋಕ್ಕೆ ಸಾಧ್ಯ ಆಗಿದೆ ಅವ್ರಿಗೆ. ಯಾಕೆ ಅಂತ ಹೇಳಿದ್ರೆ ಅವರು ಏನೆಲ್ಲ ಮಾಡ್ಬೋದಾಗಿತ್ತು, ಬಟ್ ಅವರು ಭಾಳ ಫೋಕಸ್ಡ್ ಆಗಿ ಕೆಲಸ ಮಾಡಿದ್ದಾರೆ. ನಾವು ಕೂಡ ಭಾಳ ಫೋಕಸ್ಡ್ ಆಗಿ ಬರಿಬೇಕಾಗಿದೆ, ಫೋಕಸ್ಡ್ ಆಗಿ ಹಾಡಬೇಕಾಗಿದೆ. ಆ ನಿಟ್ಟಲ್ಲಿ ರಾಧಾ ಮೇಡಮ್ ಅವರು ಭಾಳ ದೊಡ್ಡ ಹೆಜ್ಜೆಯನ್ನು ಇಟ್ಟಿದ್ದಾರೆ. ವೇದಿಕೆ ಮೇಲಿನ ಎಲ್ಲ ಗಣ್ಯರು ಅವ್ರಿಗೆ ಹಾರೈಸಲಿಕ್ಕೆ ಬಂದಿದ್ದಾರೆ, ಇಡೀ ತಂಡಕ್ಕೆ ಹಾರೈಸಲಿಕ್ಕೆ ಬಂದಿದ್ದಾರೆ. ಮತ್ತು ನಾನು ಕೇಳಿಸ್ಕೊತಾ ಇದ್ದೆ, ಬೀದರಿಂದ ಚಾಮರಾಜನಗರ ತನಕ ಎಲ್ಲ ಜಿಲ್ಲೆಯ ಬಂಧುಗಳು ಕೂಡ ಭಾಳ ಪ್ರೀತಿಯಿಂದ ಗೌರವದಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಆ, ರಾಧಾ ಮೇಡಮ್ ಪರವಾಗಿ, ಇಡೀ ಟೀಮ್ ಪರವಾಗಿ ನಾನು ಕೂಡ ವೇದಿಕೆ ಮೇಲಿನ ಗಣ್ಯರಿಗೆ ಮತ್ತು ವೇದಿಕೆ ಮುಂಭಾಗ ಇರ್ತಕ್ಕಂಥ ಎಲ್ಲ ಬಂಧುಗಳಿಗೆ ಆ, ಧನ್ಯವಾದಗಳನ್ನ, ಕೃತಜ್ಞತೆಯನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ. Thank you so much.